ನಮಸ್ತೆ ಕರ್ನಾಟಕ, One Point TVಗೆ ಸ್ವಾಗತ. ಹ್ಯಾಟ್ರಿಕ್ ಹೀರೋ shivarajkumar cancer ಅನ್ನ ಗೆದ್ದು ಬಂದಿದ್ದಾರೆ. ಅವರು cancer ಜಯಿಸಿದ ಅನುಭವದ ಕುರಿತಾದ ಶೀಘ್ರದಲ್ಲೇ ಸಾಕ್ಷ್ಯಚಿತ್ರವೊಂದು ಬಿಡುಗಡೆ ಆಗಲಿದೆ. ಇನ್ನು ತಮ್ಮ ಅನಾರೋಗ್ಯದ ಸಮಯದಲ್ಲೂ ಉತ್ಸಾಹ ಕಳೆದುಕೊಳ್ಳದ shivarajkumar ಚಿತ್ರೀಕರಣದಲ್ಲಿ ಭಾಗವಹಿಸಿದ್ರು. ಅವರ ಈ ಆತ್ಮವಿಶ್ವಾಸಕ್ಕೆ ಮತ್ತು ಧೈರ್ಯಕ್ಕೆ ಮುಖ್ಯವಾದ ಕಾರಣ ಅವರ ಪತ್ನಿ ಗೀತಾ ಎಂದು ಮಾಧ್ಯಮ ಸಂದರ್ಶನವೊಂದರಲ್ಲಿ shivarajkumar ಹಂಚಿಕೊಂಡಿದ್ದಾರೆ. ಕಳೆದ ವರ್ಷ shivarajkumar ಅವರ ಆರೋಗ್ಯದಲ್ಲಿ ಸಮಸ್ಯೆ ಕಂಡು ಬಂದಾಗ ವೈದ್ಯಕೀಯ ಪರೀಕ್ಷೆಗೆ ಒಳಗಾಗಿದ್ರು. ಈ ಸಂದರ್ಭದಲ್ಲಿ ಅವರಿಗೆ ಮೂತ್ರಕೋಶದ cancer ಇರುವ ವಿಷಯ ಬೆಳಕಿಗೆ ಬಂದಿತ್ತು. ಆರಂಭದಲ್ಲಿ ಈ ವಿಷಯವನ್ನ shivarajkumar ಅವರಿಂದ ಮುಚ್ಚಿಡಲಾಗಿತ್ತು. ಅವರು ಇದನ್ನ ಹೇಗೆ ಸ್ವೀಕರಿಸ್ತಾರೇನೋ ಎನ್ನುವ ಭಯ ಗೀತಾ ಅವರನ್ನ ಕಾಡ್ತಾ ಇತ್ತು. ಹೀಗಾಗಿ ಆರಂಭದಲ್ಲಿ ಈ ವಿಷಯವನ್ನ ಅವರಿಗೆ ಹೇಳಿರಲಿಲ್ಲ. ಕೊನೆಗೆ ಕೀಮೋಥೆರಪಿ ಮಾಡಿಸಲೇಬೇಕಾದ ಅನಿವಾರ್ಯತೆ ಎದುರಾದಾಗ ಡಾಕ್ಟರ್ ಶಿವರಾಜ್ ಕುಮಾರ್ಗೆ ಮೂತ್ರಕೋಶದ cancer ಇರುವ ವಿಷಯವನ್ನ ಹೇಳಲೇಬೇಕಾಯಿತು. ಈ ಬಳಿಕ ಹಂತ ಹಂತವಾಗಿ ಅವರಿಗೆ ಚಿಕಿತ್ಸೆಗಳನ್ನು ಕೂಡ ನೀಡಲಾಯಿತು. shivarajkumar ಅವರ cancer ಹೋರಾಟದಲ್ಲಿ ಪತ್ನಿ ಗೀತಾ ಅವರ ಬೆಂಬಲ ಅಪಾರವಾಗಿತ್ತು. ದುಃಖ ಮತ್ತು ಖುಷಿ ಕ್ಷಣಗಳಲ್ಲಿ ಯಾವಾಗಲೂ ಗೀತಾ ಅವರ ಬೆಂಬಲ ಇವರಿಗೆ ಹೆಚ್ಚಿನ ಶಕ್ತಿಯನ್ನ ತುಂಬುತ್ತಾ ಇತ್ತು. ಇದರ ಜೊತೆ ಕುಟುಂಬಸ್ಥರು, ಸ್ನೇಹಿತರು, ಫಿಲಂ ಇಂಡಸ್ಟ್ರಿಯವರು ಶಿವರಾಜ್ ಕುಮಾರ್ನ ಜೊತೆಗೆ ನಿಂತಿದ್ರು. ಇದರಿಂದಾಗಿ ಡಾಕ್ಟರ್ shivarajkumar cancer ಅನ್ನ ಸುಲಭವಾಗಿ ಗೆದ್ದು ಬರಲು ಸಾಧ್ಯವಾಯಿತು. ಶಿವರಾಜ್ ಕುಮಾರ್ಗೆ ಅನೇಕರು ನಿಮಗೆ cancer ಇದೆಯಾ ಎಂದು ವಿಷಯ ಕೇಳಿದಾಗ, ನಾನು ಮನುಷ್ಯ ಮತ್ತು ಅನೇಕ ಜನರಂತೆ ನನಗೂ ಆರೋಗ್ಯ ಸಮಸ್ಯೆಗಳು ಇದೆ. ನಾನು ಮೊದಲು ಇದರ ಬಗ್ಗೆ ತಿಳಿದಾಗ ನಾನು ಆಘಾತದ ಸ್ಥಿತಿಯಲ್ಲಿದ್ದೆ. ಆದರೆ ನನ್ನ ಸುತ್ತಲಿನವರ ಬೆಂಬಲ ನನಗೆ ಆತ್ಮವಿಶ್ವಾಸವನ್ನು ತುಂಬಿದೆ. ಇಲ್ಲಿಯವರೆಗೆ ನನ್ನ ದೇಹವು ಚಿಕಿತ್ಸೆಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿದೆ ಮತ್ತು ಯಾರೂ ಭಯಪಡುವ ಅಗತ್ಯವಿಲ್ಲ. ನನಗೆ ಶಸ್ತ್ರಚಿಕಿತ್ಸೆ ಪೂರ್ಣಗೊಂಡ ಬಳಿಕ ಒಂದು ತಿಂಗಳ ವಿಶ್ರಾಂತಿಯನ್ನ ಪಡೆದು ಮತ್ತೆ ಚಿತ್ರೀಕರಣಕ್ಕೆ ಭಾಗವಹಿಸ್ತೇನೆ ಎಂದು ಅವರು ಪ್ರತಿಕ್ರಿಯೆಯನ್ನ ನೀಡಿದರು. ಇಂತಹ ಮಾತುಗಳು shivarajkumar ಅವರ ಸರಳತೆ ಮತ್ತು ಆತ್ಮವಿಶ್ವಾಸವನ್ನ ತಿಳಿಸ್ತದೆ. ಆರಂಭದಲ್ಲಿ ಶಿವರಾಜ್ ಕುಮಾರ್ಗೆ ದೇಶದಲ್ಲಿಯೇ ಯಶಸ್ವಿ ಚಿಕಿತ್ಸೆಯನ್ನ ಪೂರ್ಣಗೊಳಿಸಿ ತದನಂತರ ಯುಎಸ್ನಲ್ಲಿನ ಫ್ಲೋರಿಡಾದ ಮಿಯಾಮಿ cancer ಇನ್ಸ್ಟಿಟ್ಯೂಟ್ನಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಮಾಡಲಾಯಿತು. ನಂತರ ಮತ್ತೆ ಅವರನ್ನ ಪರೀಕ್ಷಿಸಿದಾಗ cancer ಮುಕ್ತರಾಗಿದ್ದಾರೆ ಎಂದು ತಿಳಿದು ಬಂತು. ಒಂದು ತಿಂಗಳ ಚೇತರಿಕೆಯ ಬಳಿಕ ಅವರು ಭಾರತಕ್ಕೆ ಮತ್ತೆ ಮರಳಿದರು. ಇನ್ನು ಮನೆಗೆ ಮರಳಿದ ನಂತರ ಮತ್ತೆ ಒಂದು ತಿಂಗಳು ವಿಶ್ರಾಂತಿಯನ್ನ ಪಡೆದುಕೊಂಡು ಚಿತ್ರರಂಗದಲ್ಲಿ ಭಾಗವಹಿಸಿದ್ದಾರೆ.
ಯುಎಸ್ಗೆ ತೆರಳುವ ಮುನ್ನ shivarajkumar ಅನಾರೋಗ್ಯದಲ್ಲಿಯೂ ತಮ್ಮ 45 ಸಿನಿಮಾದ ಆಕ್ಷನ್ ಸೀಕ್ವೆನ್ಸ್ಗಳನ್ನು ಚಿತ್ರೀಕರಣ ಮುಗಿಸಿ ಡಬ್ಬಿಂಗ್ ಅನ್ನು ನೀಡಿ ಹೋಗಿದ್ದಾರೆ. ಇನ್ನು ಜನವರಿ ಅಂತ್ಯದ ವೇಳೆಗೆ ನಾನು ಮತ್ತೆ ಕಾರ್ಯಪ್ರವೃತ್ತನಾಗ್ತೇನೆ ಎಂಬ ಮಾತಿನಂತೆ shivarajkumar ಮತ್ತೆ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದಾರೆ. ಪ್ರಸ್ತುತ ತೆಲುಗು ಸೇರಿದಂತೆ ಕನ್ನಡ ಸಿನಿಮಾಗಳಲ್ಲಿ shivarajkumar ನಟಿಸುತ್ತಿದ್ದು, cancer ಶಸ್ತ್ರಚಿಕಿತ್ಸೆ ಮುಗಿದ ನಂತರ ಅವರ ಮೊದಲ cinema 45 ಆಗಸ್ಟ್ನಲ್ಲಿ ಬಿಡುಗಡೆಯಾಗಲಿದೆ. ಹೀಗಾಗಿ ಪ್ರಚಾರಕ್ಕೆ ವಿವಿಧ ರಾಜ್ಯಗಳಲ್ಲಿ ಪ್ರಯಾಣವನ್ನ ಕೂಡ ಬೆಳೆಸಲಿದ್ದಾರೆ. shivarajkumar cancer ಇದ್ರೂ ಕೂಡ ತಮ್ಮ ಉತ್ಸಾಹ ಕಳೆದುಕೊಳ್ಳದೆ ಕಾರ್ಯಪ್ರವೃತ್ತರಾಗಿದ್ದು, cancer ವಿರುದ್ಧ ಹೋರಾಡುತ್ತಿರುವವರಿಗೆ ಇವರು ಸ್ಫೂರ್ತಿಯಾಗಿ ನಿಂತಿದ್ದಾರೆ. ಹೀಗಾಗಿ ಅವರ cancer ಪ್ರಯಾಣದ ಬಗ್ಗೆ ಸಾಕ್ಷ್ಯಚಿತ್ರವು ಶೀಘ್ರದಲ್ಲೇ ಬಿಡುಗಡೆಯಾಗಲಿದೆ. ಈ ಸಾಕ್ಷ್ಯಚಿತ್ರದ ಪರಿಕಲ್ಪನೆ ಅವರಿಗೆ ವೈದ್ಯರಿಂದ ಬಂದಿದ್ದು, ಇದೇ ರೀತಿಯ ಸವಾಲುಗಳನ್ನು ಎದುರಿಸುತ್ತಿರುವ ಅನೇಕರಿಗೆ ಧೈರ್ಯ ತುಂಬಲು shivarajkumar cancer ಅನುಭವವನ್ನು ದಾಖಲಿಸುವಂತೆ ವೈದ್ಯರು ಸಲಹೆಯನ್ನ ನೀಡಿದ್ದಾರೆ. ಹೀಗಾಗಿ ಮುಂಬರುವ ಸಾಕ್ಷ್ಯಚಿತ್ರವು ಇದೇ ರೀತಿಯ ಆರೋಗ್ಯ ಹೋರಾಟಗಳನ್ನು ಎದುರಿಸುತ್ತಿರುವವರಿಗೆ ಮತ್ತು ಅನೇಕ ಜನರಿಗೆ ಪ್ರೇರಣೆಯ ಜೊತೆಗೆ ಬೆಂಬಲವನ್ನು ನೀಡುತ್ತದೆ ಎಂಬ ನಿರೀಕ್ಷೆ ಇದೆ. ಸರಿಯಾದ ಚಿಕಿತ್ಸೆ, ಬೆಂಬಲ ಮತ್ತು ಧೈರ್ಯದ ಮನಸ್ಥಿತಿಯೊಂದಿಗೆ ಕಠಿಣ ಸವಾಲುಗಳನ್ನು ಸಹ ಜಯಿಸಲು ಸಾಧ್ಯವಿದೆ ಎಂಬುದು shivarajkumar ಅವರ ಕತೆ ನೆನಪಿಸುತ್ತದೆ. ಕನ್ನಡದ ಪ್ರತಿಭಾವಂತ ನಟ ಡಾಕ್ಟರ್ shivarajkumar ಅವರಿಗೆ cancer ಮಾತ್ರವಲ್ಲದೆ ತಲೆಗೆ ಸರ್ಜರಿ, ಕೈಕಾಲುಗಳಲ್ಲಿ ಅನೇಕ ಕಡೆ ಫ್ರ್ಯಾಕ್ಚರ್ ಸೇರಿದಂತೆ ಹಲವಾರು ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ shivarajkumar ಎಂದಿಗೂ ಸಿನಿಮಾಗಳನ್ನು ನಿಲ್ಲಿಸಲಿಲ್ಲ. ನಿರಂತರವಾಗಿ ಅಭಿಮಾನಿಗಳನ್ನ ಮನೋರಂಜಿಸುವ ಕಾರ್ಯವನ್ನ ಮಾಡ್ತಿದ್ದಾರೆ. ಹೀಗಾಗಿ ಅನೇಕ ಜನರಿಗೆ shivarajkumar cancer ಗೆದ್ದ ಜರ್ನಿ ಸ್ಫೂರ್ತಿದಾಯಕವಾಗಿದೆ. ಇದಾಗಿತ್ತು cancer ಜಯಿಸಿದ ಸೆಂಚುರಿ ಸ್ಟಾರ್ shivarajkumar ಅವರ ಅನುಭವದ ಮಾಹಿತಿ. ಮತ್ತಷ್ಟು ವರದಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗುವವರೆಗೆ ನೋಡ್ತಾ ಇರಿ. ಇದು One Point TV.